ಉಡುಪಿ ನಗರದ ಒಂದು ಅಭಿವೃದ್ಧಿಯಲ್ಲಿ ಆಗ್ತಾ ಇರುವಂಥ ಸಮಸ್ಯೆಗಳ ಬಗ್ಗೆ ನಾನು ಹಲವಾರು ಬಾರಿ ಅಧಿಕಾರಿಗಳನ್ನು ಭೇಟಿಯಾಗಿ ಚರ್ಚೆ ಮಾಡಿದ್ದೇನೆ. ಆದರೂ ಫಲಶ್ರುತಿಯನ್ನು ಕಾಣದಿದ್ದ ಮೇಲೆ ಮಾಧ್ಯಮದ ಮೂಲಕ ಇದನ್ನು ಕೆಲವು ಸ್ಪಷ್ಟೀಕರಣವನ್ನು ಕೊಡಬೇಕು ಅಂತ ಹೇಳುವ ಕಾರಣಕ್ಕೋಸ್ಕರ ಇವತ್ತು ಕರೆದಿದ್ದೇನೆ. ಯಾಕಂದರೆ ಮಾಧ್ಯಮ ಮಾಧ್ಯಮದಲ್ಲಿಯೂ ಒಂದಷ್ಟು ಕನ್ಫ್ಯೂಷನ್ಸ್ ಅಂತ ನಾನು ನೋಡಿದೆ ಮೊನ್ನೆ. ನಾನು ಒಂದು ಮಾಧ್ಯಮ ಉಲ್ಲೇಖ ಮಾಡಿ ಉದಯವಾಣಿಯಲ್ಲಿ ಮೊನ್ನೆ ನಮ್ಮ ಉಡುಪಿಯ ನಗರದ ಸ್ಮಾರ್ಟ್ ಸಿಟಿಯ ಒಂದು ಗೊಂದಲದ ಬಗ್ಗೆ ಲೇಖನಗಳನ್ನು ಬಂದಿತ್ತು. ಅದರ ಹಿಂದೆ ನಾನು ಆ ರಿಪೋರ್ಟ್ರಿಗೆ ಒಮ್ಮೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೆ ಅದರ ಬಗ್ಗೆ. ಮತ್ತು ಮೊನ್ನೆ ಪುನಃ ಅದು ಸ್ಮಾರ್ಟ್ ಸಿಟಿಯ ಒಂದು ಟೆಂಡರ್ ಮತ್ತು ಈಗ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಇದ್ದ ಜೊತೆಯಾಗಿ ಆಗಿ ಅದು ಅರ್ಧ ಟೆಂಡರ್ ಟೆಂಡರ್ ಕಂಪ್ಲೀಟ್ ಆಗಲಿಲ್ಲ ಅಂತ ಹೇಳುವುದನ್ನು ಬಿಂಬಿಸಿ ಕಂಬ ಹಾಗೆ ಇರುವುದನ್ನು ನೋಡಿ ಮಾಡಿ ಅವ್ರಿಗೆ ನಾನು ದೂರದಲ್ಲ, ಅವರಿಗೆ ಮಾಹಿತಿಗಳಿಲ್ಲ, ನಾನು ಸರಿಯಾಗಿ ಮಾಹಿತಿಯನ್ನು ಕೊಟ್ಟಿರಲಿಲ್ಲ. ಹಾಗಾಗಿ ಒಂದು ಕ್ಲಾರಿಟಿ ಇರಲಿ ಅಂತ ಹೇಳುವ ಕಾರಣಕ್ಕೋಸ್ಕರ ಇವತ್ತು ನಾನು ಪತ್ರಿಕಾಗೋಷ್ಠಿ ಕರೆದಿದ್ದೇನೆ. ಒಂದನೇದ್ದು, ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಉಡುಪಿಯನ್ನು ಒಂದು ಸರ್ಕಾರದ ನೆರವಿಲ್ಲದೆ, ಸರ್ಕಾರದ ಅಥವಾ ನಗರಸಭೆಯ ಹಣಕಾಸಿನ ಉಪಯೋಗ ಇಲ್ಲದೆ ಏನು ಕೇಂದ್ರ ಸರ್ಕಾರದ ಮೋದಿಯವರ ಕನಸಿದೆ ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್, ಸ್ಮಾರ್ಟ್ ಸಿಟಿಯನ್ನ ಇಡೀ ದೇಶಾದ್ಯಂತ ಸಾವಿರಾರು ಕೋಟಿ ಕೊಟ್ಟು ಕಾರ್ಪೊರೇಷನ್ಸ್ಗಳನ್ನು ಮಾಡಿದ್ದಾರೆ. ಇದರಲ್ಲಿ ಡಿಜಿಟಲ್ ಇನ್ಫ್ರಾಸ್ಟ್ರಕ್ಚರ್ಗಳನ್ನು ನಗರಸಭೆ ಮತ್ತು ಸರ್ಕಾರದ ಅನುದಾನ ಇಲ್ಲದೆ ಪಿ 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 ಮಾಡೆಲಲ್ಲಿ ಪ್ರೈವೇಟ್ ನವರ ಇನ್ವೆಸ್ಟ್ಮೆಂಟ್ ಅಲ್ಲಿ ಮಾಡುವಂಥ ಯೋಜನೆಗಳನ್ನು ಎರಡು ಮೂರನ್ನ ನಾವು ಮಾಡಿ, ಕೆಲವನ್ನ ಇಂಪ್ಲಿಮೆಂಟ್ ಆಗಿತ್ತು, ಕೆಲವು ಟೆಂಡರ್ ಆಗಿತ್ತು, ಕೆಲವು ಕೊನೆ ಹಂತದಲ್ಲಿ. ಆದರೆ ದುರ್ದೈವಶಾತ್ ಅದು ಯಾವುದು ಈಗ ಎರಡೂವರೆ ವರ್ಷ ಆದರೂ ಅದು ಯಾವುದೂ ಕಾರ್ಯರೂಪಕ್ಕೆ ಬರಲಿಲ್ಲ. ಅದರಲ್ಲಿ ಒಂದನೇದು ಬಹಳ ಪ್ರಮುಖವಾದದ್ದು, ಈಗಾಗಲೇ ಇಂಪ್ಲಿಮೆಂಟ್ ಆದದ್ದು ಸ್ಮಾರ್ಟ್ ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಟೆಂಡರ್. ಇದರ ಕಾಪಿಯನ್ನು ನಾನು ನಿಮಗೆ ಕೊಟ್ಟಿದ್ದೇನೆ ಇವತ್ತು. ಮುಖ್ಯವಾಗಿ ಅದರ ಬಗ್ಗೆ ನಾನು ಮಾತಾಡಲಿಕ್ಕೆ ಮಾಡಿದ್ದೇನೆ. ಇದರ ಟೋಟಲ್ ಡಾಕ್ಯುಮೆಂಟ್ ಅನ್ನು ನಾನು ನಿಮ್ಗೆ ಕೊಟ್ಟಿದ್ದೇನೆ. ಒಂದು ನೋಟಿಸ್ ಆಫ್ ವರ್ಕ್, ವರ್ಕ್ ಪ್ರಾರಂಭ ಮಾಡಲಿಕ್ಕೆ ನಗರಸಭೆ ಕೊಟ್ಟಂತ ಆದೇಶವನ್ನು, ಟೆಂಡರ್ ಕಾಪಿಯನ್ನ ಕೊಡ್ಲಿಲ್ಲ, ಯಾಕಂದ್ರೆ ಟೆಂಡರ್ ಆದ್ಮೇಲೆ ಇದಾಗುದು ಯಾವಾಗಲೂ ನಿಮಗೂ ಗೊತ್ತಿದೆ. ಆಮೇಲೆ ಎಗ್ರಿಮೆಂಟ್, ನಗರಸಭೆ ಮತ್ತು ಆ ಟೆಂಡರ್ ದಾರರು ಅವರಿಗಿರುವಂತ ಅಗ್ರಿಮೆಂಟ್ ಅನ್ನು ಕೊಟ್ಟಿದ್ದೇನೆ. ದಯವಿಟ್ಟು ಎಲ್ಲರೂ ಈಗ ಅಲ್ದಿದ್ರು ಮತ್ತೆ ಹೋಗಿ ಆದ್ರೂ ಸ್ವಲ್ಪ ದಯವಿಟ್ಟು ಅದನ್ನು ಕೂಲಂಕುಷವಾಗಿ ಆ, ನೋಡ್ಬೇಕು ಅಂತ ನಾನು ವಿನಂತಿಸ್ತೇನೆ. ಈ ಯೋಜನೆಯಲ್ಲಿ ಏನಿತ್ತು ಹೇಳಿದ್ರೆ, ಒಟ್ಟು ಹನ್ನೆರಡು ಜಂಕ್ಷನ್ಗಳಿಗೆ ಟೆಂಡರ್ ಅನ್ನ ಕರೆದಿದೆ. ಉಡುಪಿ ನಗರದ ಪ್ರಮುಖವಾದಂತಹ ಹನ್ನೆರಡು ಜಂಕ್ಷನ್ಗಳು. ಉಡುಪಿಯ ಎಸ್ ಪಿ ಅವರ ನೇತೃತ್ವದಲ್ಲಿ ಡಿ ಎಸ್ ಪಿ ಅವರು ಒಂದು ಕಮಿಟಿಯನ್ನ ಮಾಡಿ, ಅವರು ಸರ್ವೆ ಮಾಡಿ ಯಾವ ಹನ್ನೆರಡು ಜಂಕ್ಷನ್ಸ್ ಅಂತ ಹೇಳುವಂತದ್ದನ್ನು ನಿಗದಿ ಮಾಡಿದ್ರು. ಆ ಹನ್ನೆರಡು ಜಂಕ್ಷನ್ ಅಲ್ಲಿ ಹಾಕುದು ಅಂತ ಟೆಂಡರ್ ಅನ್ನ ಫ್ಲೋಟ್ ಮಾಡಿದ್ರು. ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ, ಇದು ಯಾರದ್ದು ಮನೆಯ ಹಣ ಅಲ್ಲ, ಉಡುಪಿ ನಗರಸಭೆಯ ಟ್ಯಾಕ್ಸ್ ಪೇಯರ್ಸ್ ಹಣವನ್ನ ವೃಥಾ ಖರ್ಚು ಮಾಡುವಂತ ವ್ಯವಸ್ಥೆಗೆ ಆಗ್ತದೆ. ಇವತ್ತು ಏನೂ ಇಲ್ಲದಿದ್ರೆ, ಏನು ವ್ಯವಸ್ಥೆ ಇಲ್ಲದಿದ್ರೆ ಕರಿಬೇಕು. ಒಂದು ಟೆಂಡರ್ ಆಗಿ ರೆಡಿ ಆದಂತ ಡಾಕ್ಯುಮೆಂಟ್ ಇರುವಾಗ ಈ ತರ ಮಾಡಿದಂತದ್ದು ತಪ್ಪು. ನಾನು ನಿನ್ನೆ ಡಿ ಸಿ ಅವರನ್ನ ಭೇಟಿ ಮಾಡಿ ಬಂದಿದ್ದೇನೆ. ಈಗ ಈಗ ನಿನ್ನೆಯಿಂದ ಅವರು ನಗರಸಭೆಯ ಚಾರ್ಜ್ ತಗೊಂಡಿದ್ದಾರೆ. ಕಮಿಷನರ್ ಅನ್ನು ಹೋಗಿ ಭೇಟಿ ಮಾಡಿ ಬಂದ ಅವರೆಲ್ಲ ಅಸಹಾಯಕರು ಮಾತಾಡ್ತಾರೆ. ಅಂದ್ರೆ ಇದೆಲ್ಲ ರಾಜಕೀಯ sir, political decision sir, what can we do? ನಾನಂದ್ರೆ ನಾನು ನಾನು ನಿನ್ನೆ ಡಿ ಸಿ ಹತ್ರ ಹೇಳಿದೆ, ಇದನ್ನು ಬೇಕಾದ್ರೆ ನೀವು ಕೋಟ್ ಮಾಡಿ. ನಾನು ಮೂರು ಬಾರಿ ಶಾಸಕನಾಗಿದ್ದೆ ಈ ಕ್ಷೇತ್ರದಲ್ಲಿ. ನಾನು ಶಾಸಕನಾಗಿದ್ದಾಗ ರೂಲಿಂಗ್ ಪಾರ್ಟಿಯಲ್ಲಿ ಚೀಫ್ ಮಿನಿಸ್ಟರ್ ನಮ್ಮ ಎಂ ನಮ್ಮ ಸಂಸದರಾದವರು ಚೀಫ್ ಮಿನಿಸ್ಟರ್ ಇದೇ ಕ್ಷೇತ್ರದಲ್ಲಿದ್ದರು. ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಆಗಿದ್ದಂತವರು ಚೀಫ್ ಮಿನಿಸ್ಟರ್ ಆಗಿದ್ರು, ಅಂದ್ರೆ ಆತ್ಮೀಯತೆ ಇದ್ದಂತವ್ರು. ಹೋಮ್ ಮಿನಿಸ್ಟರ್ ನಮ್ಮ ಮನೆ ಅಂತ ಇದ್ದಂತವ್ರು ಡಾಕ್ಟರ್ ವಿ ಎಸ್ ಆಚಾರ್ಯ ಇದ್ದಾಗ್ಲೂ ಯಾವುದೇ ಅಧಿಕಾರಿಗಳು ಕಾನೂನು ಬಿಟ್ಟು ಯಾವ್ದಾದ್ರು ಮಾಡಿ ಅಂತ ಹೇಳಿದ್ರೆ ನಾನು ಹೇಳಿದಾಗ ಯಾವ ಅಧಿಕಾರಿಗಳು ಮಾಡ್ತಿರ್ಲಿಲ್ಲ. ಇವತ್ತು ಕಾನೂನು ಬಾಹಿರವಾಗಿ ಇಷ್ಟೆಲ್ಲ ಅಧಿಕಾರಿಗಳು ಮಾಡ್ತಾ ಇದ್ದಾರೆ ಅಂದ್ರೆ ಇದಕ್ಕೆ ಏನು ಅಧಿಕಾರಿಗಳಿಗೆ ಇದಕ್ಕೆ ಉತ್ತರ ಮಾಡ್ಬೇಕು. ನಾನು ಇನ್ನು ಯಾರ ಹತ್ರ ಕೇಳುವಂತದ್ದಲ್ಲ, ಅಧಿಕಾರಿಗಳ ಹತ್ರ ಉತ್ತರ ಕೇಳುವ. ನಗರಸಭೆಯ ಹಣವನ್ನ ಪೋಲು ಮಾಡುವಂತ ಅಧಿಕಾರ ನಿಮ್ಗೆ ಯಾರು ಕೊಟ್ಟಿದ್ದಾರೆ? ಬಟ್ ಅವರು ಸ್ವಲ್ಪ ಶುರು ಮಾಡುವಾಗ ತಡ ಆಯ್ತು, ಮತ್ತೆ ನಮ್ಮ ಗ್ರಾಚಾರಕ್ಕೆ ಇಲೆಕ್ಷನ್ ಬಂತು. ಆಮೇಲೆ ಬೇರೆ ಬೇರೆ ಕಾರಣಕ್ಕೋಸ್ಕರ ಅವರು ಇಲ್ಲಿಂದ ಕಾಲ್ ಕಿಲ್ತು ಅಂತ ಪ್ರಶ್ನೆ ಬಂತು. ಅದೆಲ್ಯಾರು ಇರ್ತಿದ್ರೆ ಇವತ್ತು ಉಡುಪಿ ಒಂದು ರೂಪಾಯಿ ಖರ್ಚಿಲ್ಲದೆ ಸ್ಮಾರ್ಟ್ ಸಿಟಿ ಆಗ್ತಿತ್ತು. ಏನು ಸ್ಮಾರ್ಟ್ ಸಿಟಿಯ ಯೋಜನೆಗಳಿದೆ ಅದು ಆಗ್ತಿತ್ತು. ಅದಕ್ಕೆ ತುಂಬಾ ನಾವು ಆ ಪ್ರಯತ್ನವನ್ನ ಮಾಡಿದ್ದೆವು. ನಾನು ನಿಮ್ಗೆ ಆಸಕ್ತಿ ಇದ್ರೆ, ಯಾಕಂದ್ರೆ ಇದು ತುಂಬಾ ಇದೆ ಡಾಕ್ಯುಮೆಂಟ್. ಈ ಟೆಂಡರ್ ಅಲ್ಲಿ ಮೂರನೇ ಪಾಯಿಂಟ್, ನಿಮ್ಮ ಅಗ್ರಿಮೆಂಟ್ ಅಲ್ಲಿ ಮೂರನೇ ಪಾಯಿಂಟ್ ಅಲ್ಲಿ ಅವನು C C T V camera ಹಾಕಬೇಕು, A N P R camera ಹಾಕಬೇಕು ಆ ಗೊತ್ತಿ ಇದರ ಅವನು, ಮತ್ತು ಎಲ್ ಇ ಡಿ ಟಿವಿಯನ್ನ ಹಾಕಬೇಕು, ಮತ್ತು ಸ್ಟ್ರಕ್ಚರಲಿ ಸ್ಟ್ರಾಂಗ್ ಇರುವಂತ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಮಾಡಬೇಕು, ಟ್ರಾಫಿಕ್ಗೆ ಯಾವುದೇ ತೊಂದರೆ ಆಗಬಾರ್ದು ಅಂತ ಹೇಳುವಂತದ್ದು ಇತ್ತು. ಇನ್ನು ಕ್ಲಾಸ್ ನಂಬರ್ ಅಲ್ಲಿ ಏಳರಲ್ಲಿದೆ ನೋಡಿ, ಇದರಲ್ಲಿ.
ಈಗ ಇದು design, build, finance, operate and transfer, D B F O T ಅಂತ ಹೇಳುವಂತ ಯೋಜನೆ ಇದು. ಖಾಲಿ ಆ, ಆ, ಇದಲ್ಲ, ಯಾವುದು ಪಿ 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 ಮಾಡೆಲ್ ಅಲ್ಲ. ಅವನು ಡಿಸೈನ್ ಮಾಡಬೇಕು, ಬಿಲ್ಡ್ ಮಾಡಬೇಕು, ಫೈನಾನ್ಸ್ ಅವನೇ ಮಾಡಬೇಕು, ಆಪರೇಟ್ ಮಾಡಬೇಕು, ಆಫ್ಟರ್ ಫಿಫ್ಟೀನ್ ಇಯರ್ಸ್ ಟ್ರಾನ್ಸ್ಫರ್ ಮಾಡಬೇಕು. ವಿತ್ ಈ ಯೋಜನೆಯಲ್ಲಿ ನಮಗೆ ಇಪ್ಪತ್ತು ಕಡೆ, ಹನ್ನೆರಡು ಕಡೆ ಈ ಜಂಕ್ಷನ್ ಬರ್ತದೆ. ಉಡುಪಿ ನಗರಸಭೆಯಿಂದ ಒಂದು ರೂಪಾಯಿ ಖರ್ಚಿಲ್ಲ, ಸರ್ಕಾರದಿಂದ ಒಂದು ರೂಪಾಯಿ ಖರ್ಚಿಲ್ಲ. ಉಲ್ಟಾ ಒಂದು ಜಂಕ್ಷನ್ಗೆ ಇಪ್ಪತ್ತು ಸಾವಿರ ತಿಂಗಳಿಗೆ ರೆವೆನ್ಯೂ ಅಡ್ವರ್ಟೈಸ್ಮೆಂಟ್ ಟ್ಯಾಕ್ಸ್ ಅನ್ನ ಅವ್ನು ಕಟ್ಟಬೇಕು. ಈ ಟೆಂಡರ್ ಕಂಡೀಷನ್ ಅಲ್ಲಿ ಇಪ್ಪತ್ತು ಸಾವಿರ ಅವ್ನು ಕಟ್ಟಬೇಕು. ಅಂದ್ರೆ ಹನ್ ಇಪ್ಪತ್ತು ಸಾವಿರ ಪರ್ ಜಂಕ್ಷನ್ಗೆ. ಹನ್ನೆರಡು ಜಂಕ್ಷನ್ಗೆ ಆಗುವಾಗ ವರ್ಷಕ್ಕೆ ಇಪ್ಪತ್ತೆಂಟು ಲಕ್ಷ ಇಪ್ಪತ್ತ ಎಂಬತ್ತು ಸಾವಿರ ಎಷ್ಟು, ಇಪ್ಪತ್ನಾಲ್ಕು ಎಷ್ಟು ಬರ್ತದೆ ಅದರಲ್ಲಿ ಇದೆ ನೋಡಿ. ಆ, ಇಷ್ಟು ನಗರಸಭೆಗೆ ರೆವೆನ್ಯೂ ಬರ್ತದೆ, ಉಡುಪಿ ನಗರಸಭೆಗೆ ಒಂದು ರೂಪಾಯಿ. ಪವರ್ ಕನೆಕ್ಷನ್ಗೆ ಅದಕ್ಕೆ ಆಗುವಂತ ಆ, ಇದು ಅವರು ಫೆಸಿಲಿಟಿ ಮಾಡಿ ಕೊಡಬೇಕು, ಬಟ್ ಕರೆಂಟ್ ಬಿಲ್ ಅನ್ನ ಅವ್ರು ಕಟ್ಟಬೇಕು. ಎರಡನೇದ್ದು, ಅವರು I A N P R camera ಅಂತ ಹೇಳ್ತೇವೆ. ನಮ್ಮ ಆ, ಇವತ್ತು ನಂಬರ್ ಪ್ಲೇಟ್ ಅನ್ನ ಐಡೆಂಟಿಫಿಕೇಶನ್ ಮಾಡಿ ಅದರದ್ದು ಆ ಎ ಎನ್ ಪಿ ಆರ್ ಕ್ಯಾಮರಾದ ವಾಹನ್ ಸಾಫ್ಟ್ವೇರ್ಗೆ ಕನೆಕ್ಟ್ ಮಾಡಿದ್ರೆ ಅದರ ಓನರ್ ಯಾರು, ಇದು ಯಾರು, ಎಲ್ಲ ಡೀಟೇಲ್ಸ್ ಬರುವಂತ ಒಂದು A N P R camera, high definition A N P R ಕ್ಯಾಮರಾವನ್ನು ಹಾಕಬೇಕು ಅಂತ ಹೇಳುವಂತ ಕಂಡೀಷನ್ ಇದೆ. ಆ ನಂತರ ಈ ಹನ್ನೆರಡು ಪ್ಲಸ್ ಒಂದು ಮಾಕ್ ಮಾಕ್ ಮಾಡಿದಂತಹದ್ದು ಟೈಗರ್ ಸರ್ಕಲ್ ಹದಿಮೂರು ಜಂಕ್ಷನ್ ಇದ್ದನ್ನು ಇಂಟರ್ ಕನೆಕ್ಟೆಡ್ ಇರ್ತದೆ ವೈಫೈ ಮೂಲಕ. ಇದರದ್ದು ಆ ಎಲ್ಲವನ್ನ ಸೇರಿ ಹದಿಮೂರು ಜಂಕ್ಷನ್ ನ ಕಮಾಂಡ್ ಸೆಂಟರ್ ಎಸ್ ಪಿ ಆಫೀಸ್ ನಲ್ಲಿ ಅವರು ಒಂದು ತೆಗಿಬೇಕು ಅಂತ ಹೇಳುವಂತದ್ದು ಇವತ್ತು ಇದೆ. ಅದು ಇಲ್ಲಿ ಕಂಡೀಷನ್ ನಲ್ಲಿ ಇವತ್ತು ಅಗ್ರಿಮೆಂಟ್ ನ ಕಂಡೀಷನ್ ನಲ್ಲಿ ಅದರಲ್ಲಿದೆ.